ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನಿವತ್ತು ಒಂದು ವಾಚ್ ಪರ್ಚೇಸ್ ಮಾಡಿದ್ದೇನೆ ಅಮೆಜಾನ್ನಲ್ಲಿ. ಸೊ ಅದನ್ನು ನಾನು ನಿಮಗೆ ಅನ್ಬಾಕ್ಸ್ ಮಾಡಿ ತೋರಿಸ್ತೇನೆ. ಅಮೆಜಾನ್ನಲ್ಲಿ ಹೊಸ ವಾಚ್ ನನಗೆ ಹಸ್ಬೆಂಡ್ ಕೊಡಿಸಿದ್ದು. ಓಕೆ, ಆ್ಯಕ್ಚುಲಿ ನನ್ನ ಹತ್ರ ಮುಂಚೆ ಇದ್ದಿತ್ತು ಒಂದು ಮ್ಯಾಕ್ಸಿಮಾ ಮ್ಯಾಕ್ಸ್ ಪ್ರೋ ಟರ್ಬ್ನವರದ್ದು ವಾಚ್. ತ್ರೀ ಇಯರ್ಸ್ ಆಯ್ತು ಇದು ತಗೊಂಡು. ಆ್ಯಕ್ಚುಲಿ ಚೆನ್ನಾಗಿದೆ, ಬಟ್ ಡಿಸ್ಪ್ಲೇ ಸ್ವಲ್ಪ ಹೋಗಿದೆ ಅದರದ್ದು. ಒಂದು ಅರೌಂಡ್ ತ್ರೀ ಇಯರ್ಸ್ ಆಯ್ತಿತ್ತು ತಕೊಂಡು. ಅಲ್ಲಿ ತನಕ ಚೆನ್ನಾಗೇ ಇದ್ದಿತ್ತು, ಸ್ವಲ್ಪ ಡಿಸ್ಪ್ಲೇಸ್ ಹೋಗಿದೆ. ಹಾಗಾಗಿ ನನ್ನ ಹಸ್ಬೆಂಡ್ ಹತ್ರ ತುಂಬ ಹೇಳಿದೆ, ನಂದು ವಾಚ್ ಹೋಗಿದೆ ವಾಚ್ ಹೋಗಿದೆ ಅಂತ. ತಗೊಳ್ಳೋ ತಗೊಳ್ಳೋ ಅಂತ ಹೇಳಿ ಮುಂದೂಡ್ತಿದ್ರು. ಬಟ್ ಆಮೇಲೆ ನನ್ನ ಮಗ ಹೇಳಿದ, ಮಮ್ಮಿದು ವಾಚ್ ಹೋಗಿದೆ, ಮಮ್ಮಿಗೆ ತೆಗೆದುಕೊಡಿ ಅಂತ. ಸೊ ನನ್ನ ಮಗನ ರೆಕಮೆಂಡೇಶನ್ ಮೇಲೆ ನನಗೆ ಅವರು ಹೊಸ ವಾಚ್ ಕೊಟ್ಟಿದ್ದಾರೆ. ಸೊ ನಾನೀಗ ನಿಮಗೆ ಅನ್ಬಾಕ್ಸ್ ಮಾಡಿ ತೋರಿಸ್ತೇನೆ ಏನಿದೆ ಅಂತ ಹೇಳಿ ನೋಡೋಣ, ಆಯಿತಾ? Fire bolt watch ಚೆನ್ನಾಗಿದೆ. ಹಾಗೆ ವಾಚ್ ಜೊತೆಗೆ ಮೂರು ಸ್ಟ್ರಿಪ್ ಕೂಡ ವಾ ಎಕ್ಸ್ಟ್ರಾ ಇದೆ ನೋಡಿ, ತ್ರೀ ಕಲರ್ಸಲ್ಲಿದೆ. ತೋರಿಸ್ತೇನೆ ನಿಮಗೆ, ಜಸ್ಟ್ ಓಪನ್ ಮಾಡೋಣ.
ನೋಡಿ, ಈಗ ಓಪನ್ ಮಾಡ್ತಾ ಇದ್ದೇನೆ. ಫಸ್ಟ್ ಇದು ಮೇನ್ ಬಾಕ್ಸ್, ಮತ್ತು ಇನ್ಸೈಡಲ್ಲಿ ಇನ್ನೊಂದು ಬಾಕ್ಸ್ ಇದೆ. ಟರ್ಬೋ ಪ್ಲಸ್ ಇದ್ದು Ninja Pro Plus smart watch ಇದು. ನೋಡಿ, ಇನ್ನೊಂದು ಒಳಗಡೆ ಇನ್ನೊಂದು ಸ್ಮಾಲ್ ಬಾಕ್ಸ್ ಅಟ್ಯಾಚ್ ಆಗಿದೆ. ಸೊ ಅದು ರಿಮೂವ್ ಮಾಡ್ತಾ ಇದ್ದೇನೆ. ನೋಡಿ, ಇದೆ ನೋಡಿ ವಾಚ್ ಚೆನ್ನಾಗಿದೆ ಅಲ್ವಾ? ಬ್ಲೂ ಕಲರಲ್ಲಿ ಇದೆ ಇದು. ತುಂಬ ಚೆನ್ನಾಗಿದೆ smart watch ಇದು. ಸ್ಮೂತ್ ಟಚಿಂಗ್ ಕೂಡ ಇದೆ ಇದು ನೋಡಿ. ಹಾಗೆಯೇ ಇದರಲ್ಲಿ ಒಂದು ಚಾರ್ಜರ್ ಕೂಡ ಇದೆ. ಇದು ನಾವು ಅಡಾಪ್ಟರ್ಗೆ ಕನೆಕ್ಟ್ ಮಾಡಿಬಿಟ್ಟು ಚಾರ್ಜ್ ಮಾಡಲಿಕ್ಕೆ, ಆ್ಯಸ್ ಯೂಶುವಲ್ ಎಲ್ಲರಿಗೂ ಗೊತ್ತಿರೋ ಹಾಗೆಯೇ ಅಡಾಪ್ಟರ್ಗೆ ಕನೆಕ್ಟ್ ಮಾಡಿಬಿಟ್ಟು ಚಾರ್ಜ್ ಮಾಡಬೇಕು. ಚಾರ್ಜಿಂಗ್ ವೈರ್ ಲೆಂತ್ ಕೂಡ ಚೆನ್ನಾಗಿದೆ ನೋಡಿ, ತುಂಬ ಶಾರ್ಟ್ ಆಗಿಲ್ಲ, ಚೆನ್ನಾಗಿದೆ. ಹಾಗೆಯೇ ಮುಂಚೆದು ನಂದು ಬೇರೆ ಥರ ಇದ್ದಿತ್ತು ಚಾರ್ಜರ್, ಇದೊಂಥರ ಡಿಫ್ರೆಂಟ್ ಇದೆ. ಹಾಗೆಯೇ ಇದರಲ್ಲಿ ಮ್ಯಾನ್ಯುವಲ್ಸ್ ಕೂಡ ಕೊಟ್ಟಿದ್ದಾರೆ, ಫೀಚರ್ಸ್ ಎಲ್ಲ ಹೇಗೆ ನೋಡೋದಂತ ಹೇಳ್ಬಿಟ್ಟು ಮ್ಯಾನ್ಯುವಲ್ಸ್ ಇದೆ ಇದರಲ್ಲಿ ನೋಡಿ. ಹಾಗೆಯೇ ಅದರಲ್ಲಿ ವ್ಯಾರಂಟಿ ಕಾರ್ಡ್ ಕೂಡ ಇದೆ, ಒಂದು ವ್ಯಾರಂಟಿ ಕಾರ್ಡ್ ಇದೆ. ಮತ್ತೊಂದು ನನಗೊಂದು ಆಫರ್ಸ್ ಬಂದಿದೆ ಇದರಲ್ಲಿ, ಗೇಮ್ಸ್ ಮತ್ತು ಮ್ಯೂಸಿಕ್ ಸಿಸ್ಟಮ್ ಅದರಲ್ಲಿ ಫ್ರೀಯಾಗಿ ನನಗೆ ಉಂಟು. ಸ್ಪೋಟಿಫೈಗೆ ಹೋದರೆ ಫ್ರೀ ಮ್ಯೂಸಿಕ್ ಸಿಗ್ತದೆ. ಹಾಗೆಯೇ ಗೇಮ್ಸ್ ಕೂಡ ಇದೆ, ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಬೋದು, ಆಫರ್ಸ್ ಇದೆ.
ಹಾಗೆಯೇ ವಾರ್ನಿಂಗ್ ಕೂಡ ನೋಡಿ, ವಾರ್ನಿಂಗ್ ಕೊಟ್ಟಿದ್ದಾರೆ ಯಾವುದರಲ್ಲಿ ಅಡಾಪ್ಟರಲ್ಲಿ ಚಾರ್ಜ್ ಮಾಡಬೇಕಂತೇಳಿ. ಫಾಸ್ಟ್ ಚಾರ್ಜಿಂಗಲ್ಲಿ ಮಾಡಲಿಕ್ಕಿಲ್ಲ, ನಾರ್ಮಲ್ ಚಾರ್ಜಿಂಗಲ್ಲಿ ಅಡಾಪ್ಟರ್ ಕನೆಕ್ಟ್ ಮಾಡಿಬಿಟ್ಟು ಚಾರ್ಜ್ ಮಾಡಬೇಕು. ಹಾಗೆಯೇ ತ್ರೀ ಸ್ಟ್ರ್ಯಾಪ್ಸ್ ಕೊಟ್ಟಿದ್ದಾರೆ ನೋಡಿ, ಇದು ಎಕ್ಸ್ಟ್ರಾ ನಾವು ತಗೊಂಡದ್ದು, ಇದಕ್ಕೆ ಬೇರೆ ಅಮೌಂಟ್. ಇದು ಕೂಡ ಕಲರ್ಸ್ ಚೆನ್ನಾಗಿದೆ. ಒಂದು ಬಂದು ರಾಯಲ್ ಬ್ಲೂ ಇದೆ, ಮತ್ತೊಂದು ಗ್ರೇ ಕಲರ್, ಹಾಗೆಯೇ ಇನ್ನೊಂದು ಬ್ಲ್ಯಾಕ್ ಕಲರ್ಸ್ ಇದೆ. ತ್ರೀ ಕಲರ್ಸಲ್ಲಿ ನಾವು ಇದು ಎಕ್ಸ್ಟ್ರಾ ತಗೊಂಡದಿದ್ದು. ಇನ್ ಕೇಸ್ ಅದು ಡ್ಯಾಮೇಜ್ ಆದರೆ ಇದನ್ನು ನಾವು ಯೂಸ್ ಮಾಡ್ಕೊಳ್ಬೋದಲ್ಲ ಅಂತ ಹೇಳಿ. ಕಲರ್ಸ್ ಎಲ್ಲ ಚೆನ್ನಾಗಿದೆ ಎಲ್ಲ ಕೂಡ. ಇದು ಮಾಡೆಲ್ ನೇಮ್ ಬಂದುಬಿಟ್ಟು Ninja Calling Pro Plus one point eight three inch display smart watch, ಮತ್ತು ಬ್ಲೂಟೂತ್ ಕಾಲಿಂಗ್ ಎರಡು ಇದೆ. ಮತ್ತು ಕಲರ್ಸ್ ಬೇರೆ ಬೇರೆ ಕಲರ್ಸ್ ಇದೆ ಆ್ಯಕ್ಚುಲಿ. ಬ್ಲ್ಯಾಕ್ ಕಲರ್ ಅಥವಾ ಯಾವುದು ಕಲರ್ಸ್ ತಗೊಳ್ಳೋದು, ನಾವಿಲ್ಲಿ ಬ್ಲೂ ಕಲರ್ ಸೆಲೆಕ್ಟ್ ಮಾಡಿದ್ದೇವೆ. ಹಾಗೆಯೇ ಶೇಪ್ ಬಂದುಬಿಟ್ಟು ಸ್ಕ್ವೇರಲ್ಲಿ ನಾವು ತಗೊಂಡಿದ್ದೇವೆ. ಬೇರೆ ಶೇಪಲ್ಲಿ ಕೂಡ ಇರ್ತದೆ, ಓವೈಡ್ ಆ ಥರ ಶೇಪ್ಸ್ ಇದೆ, ಬಟ್ ನಮಗೆ ಸ್ಕ್ವೇರಲ್ಲಿ ತಗೊಂಡಿದ್ದೇವೆ. ಮತ್ತು ಸೆನ್ಸರ್ ಬಂದುಬಿಟ್ಟು ಇದರಲ್ಲಿ ಬ್ಲೂಟೂತ್ ಕಾಲಿಂಗ್ ಮತ್ತು ಸ್ಯಾಚುರೇಷನ್ಸ್, ಹಾರ್ಟ್ ರೇಟ್ ಅದೆಲ್ಲ ತೋರಿಸ್ತದೆ ನಮ್ಮದು. ಹಾಗೆಯೇ ನೋಟಿಫಿಕೇಷನ್ ಕೂಡ ಬರ್ತದೆ ಇದರಲ್ಲಿ, ಕಾಲ್ ಇದ್ದು S M S notification, WhatsApp, Facebook, Twitter, ಏನೆಲ್ಲ ಸೋಷಲ್ಸ್ ಆ್ಯಪ್ಸ್ ಇದೆ ಅದರದ್ದೆಲ್ಲ ನೋಟಿಫಿಕೇಷನ್ ಬರ್ತದೆ. ಹಾಗೆಯೇ ನೋಟಿಫಿಕೇಷನ್ ಬರಬೇಕಾದ್ರೆ ಅದು ವೈಬ್ರೇಷನ್ ಮತ್ತು ರಿಂಗರ್ ಎರಡೂ ಕೂಡ ನಾವು ಇಟ್ಕೊಳ್ಬೋದು. ಮತ್ತು charge time one twenty minutes ಇರುತ್ತೆ. ಇದರ ಪ್ರೈಸ್ ಬಂದುಬಿಟ್ಟು ತೌಸಂಡ್ ಹಂಡ್ರೆಡ್ ಆಗ್ತದೆ ನಾವು ಪರ್ಚೇಸ್ ಮಾಡಬೇಕಾದ್ರೆ. ಆ್ಯಕ್ಚುಲಿ ಮ್ಯಾನುಫ್ಯಾಕ್ಚರ್ ಆಗಬೇಕು, ಲಾಂಚ್ ಆಗಬೇಕಾದ್ರೆ ಅದರದ್ದು ತೌಸಂಡ್ ನೈನ್ ಹಂಡ್ರೆಡ್ವರೆಗೆ ಇತ್ತು. ನಿಮಗೂ ಕೂಡ ಇದು ಇಷ್ಟ ಆಗಿದ್ದಲ್ಲಿ ನೀವು ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಬೋದು. ಇದರ ವೆಯ್ಟ್ ಬಂದುಬಿಟ್ಟು ಫೋರ್ಟಿ ಗ್ರಾಮ್ಸ್ ಇದೆ. ಹಾಗೆಯೇ ಒನ್ ಇಯರ್ ವ್ಯಾರಂಟಿನೂ ಕೂಡ ಇದೆ ಇದಕ್ಕೆ. ನಾನು ನನ್ನ ಹಸ್ಬೆಂಡಿಗೆ ತುಂಬಾ thanks ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೊ ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಶೇರ್ ಮಾಡ್ಕೊಳ್ಳಿ, ಹಾಗೆಯೇ SUBSCRIBE ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿ ತನಕ ಬಾಯ್.